ರಾಮದುರ್ಗ ತಾಲೂಕು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯಿಂದ ಬೆಳಗಾವಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ರಾಮದುರ್ಗದ ಜನತೆ ಲೋಕಾಪುರದಿಂದ ರಾಮದುರ್ಗ, ಶಿರಸಂಗಿ ಕಾಳಮ್ಮದೇವಿ, ಸವದತ್ತಿ ಯಲ್ಲಮ್ಮ ಮಾರ್ಗವಾಗಿ ಧಾರವಾಡಕ್ಕೆ ರೈಲ್ವೆ ಮಾರ್ಗ ಆಗಬೇಕೆಂದು ಒತ್ತಾಯಿಸಿ ನಿರಂತರವಾಗಿ ಹೋರಾಟ ಮಾಡುತ್ತಾ ಬಂದಿದ್ದಾರೆ. ಈ ಹೋರಾಟದ ಭಾಗವಾಗಿ ರೈಲ್ವೆ ಇಲಾಖೆಯಿಂದ ಎರಡು ಸಾವಿರದ ಹದಿನೇಳು ಹದಿನಾರು ಹದಿನೇಳರಿಂದ ಸರ್ವೆ ಕಾರ್ಯ ನಡೆದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರು ಹದಿನಾರು ನೂರ ಅರವತ್ತೇಳು ಕೋಟಿ ಕ್ರಿಯಾಯೋಜನೆಯೂ ಆಗಿ ಕೆಲಸ ಪ್ರಾರಂಭವಾಗದೇ ಉಳಿದಿದೆ. ಆದರೆ ಈವರೆಗೂ ಕೆಲಸ ಏಕೆ ಪ್ರಾರಂಭವಾಗಲಿಲ್ಲ ಎಂಬುದು ನಿಗೂಢವಾಗಿದೆ. ಆದ್ದರಿಂದ ಕೂಡಲೇ ಲೋಕಾಪುರದಿಂದ ಧಾರವಾಡದವರೆಗೆ ರಾಮದುರ್ಗ ಸವದತ್ತಿ ರೈಲ್ವೆ ಮಾರ್ಗ ನಿರ್ಮಾಣದ ಕಾಮಗಾರಿ ಪ್ರಾರಂಭಿಸಿ ಹತ್ತಾರು ಜಿಲ್ಲೆಗಳ ಕಾರ್ಮಿಕರು, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಒತ್ತಾಯಿಸಿ ರಾಮದುರ್ಗ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಮುಖಂಡರು ಹಾಗೂ ಸದಸ್ಯರೆಲ್ಲರೂ ಸೇರಿ ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಮತ್ತು ಲೋಕೋಪಯೋಗಿ ಸಚಿವ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಮನವಿ ಸ್ವೀಕರಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಮತ್ತು ಲೋಕೋಪಯೋಗಿ ಸಚಿವ ಸಚಿವರಾದ ಸತೀಶ್ ಜಾರಕಿಹೊಳಿ, ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡದವರೆಗೆ ರೈಲ್ವೆ ಮಾರ್ಗ ನಿರ್ಮಾಣ ಕಾಮಗಾರಿ ಪ್ರಾರಂಭ ಮಾಡಲು ರಾಜ್ಯ ಸರ್ಕಾರದಿಂದ ಭೂಮಿ ಕೊಡುವ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆಯುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ರೈಲ್ವೆ ಅಭಿವೃದ್ಧಿ ಸಮಿತಿಯ ರಾಜ್ಯಾಧ್ಯಕ್ಷ ಕುತುಬುದ್ದೀನ್ ಕಾಜಿ, ರಾಮದುರ್ಗ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಮುಖಂಡರಾದ ಜಿ ಜಿಎಂ ಜೇನೆಖಾನ್, ಮೊಹಮ್ಮದ್ ಶಫಿ ಬೆಣ್ಣಿ, ಚಂದ್ರು ಮಾಳದ್ಕರ್, ಎಂಕೆ ಯಾದವಾಡ್, ಸುಭಾಷ್ ಗೋಡ್ಕೆ, ಅಭಿಜಿತ್ ಮುನವಳ್ಳಿ, ದಾದಾಪೀರ್ ಕೆರೂರ್, ಸಂಜಯ್ ಕಪಾಲಿ, ಮಾನವ ಬಂಧುತ್ವ ವೇದಿಕೆ ತಾಲೂಕಾ ಅಧ್ಯಕ್ಷ ಭೀಮ್ಶಿ ಕನಕನ್ನವರ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಅಫ್ತಾಬ್ ಸರ್ಮುಲ್ಲಾ.
ಸರ್, ಎರಡು ಸಾವಿರದ ಹದಿನಾರರಲ್ಲಿ ಸರ್ವೆ ಆಗಿದೆ, ಹತ್ತೊಂಬತ್ತರಲ್ಲಿ ಕ್ರಿಯಾ ಯೋಜನೆಯೂ ಆಗಿದೆ. ಪೆಂಡಿಂಗ್ ಯಾಕಾಯಿತು ಗೊತ್ತಾಗಲಿಲ್ಲ. ಅದಕ್ಕಾಗಿ ಒಂದು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಅಂತೇಳಿ ಹುಟ್ಟಾಕಿ.
ಈ ಕಾಜಿ ಅವ್ರ ನೇತೃತ್ವದಲ್ಲಿ ಏನು ಹೋರಾಟ ನಡೀತಾ ಇದೆ ಲೋಕಾಪುರದಿಂದ ಸೌದ ಧಾರವಾಡ ವಾಯ ಸವದತ್ತಿ.
ಹ್ಞೂ ಸರ್.
ಈಗಾಗಲೇ ನೀವು ಹೇಳ್ದಂಗೆ ಹದಿನಾರರಲ್ಲಿ ಒಂದು ವರದಿ ಆಗಿದೆ, ಹತ್ತೊಂಬತ್ತರಲ್ಲಿ ಕೂಡ ಅಂತಿಮ ಸರ್ವೆ ಮಾಡಿದ್ದಾರೆ. ಆದರೆ ರೈಲ್ವೆ ಇದು ಜಾಯಿಂಟ್ ಆಗಿದೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಫಿಫ್ಟಿ ಫಿಫ್ಟಿ ಮಾಡಲ್ನಲ್ಲಿ ಇದೆ ಅದು. ಇಂಥ ಭಾಳಷ್ಟು ಸರ್ವೆಗಳು ಇರ್ಬೋದು, ಆದರೆ ನಮ್ಮ ರಾಜ್ಯ ಸರ್ಕಾರ ಅದಕ್ಕೆ ಪ್ರಿಯಾರಿಟಿ ಕೊಡ್ಬೇಕು, ಯಾವ್ದು ಫಸ್ಟ್ ತೊಗೋಬೇಕು, ಫಸ್ಟ್ ಲೋಕಾಪುರ, ಇನ್ನೊಂದು ಇನ್ನೊಂದು ಅಂತ. ಸೊ ನಾವು ಕೂಡ ಸ್ಥಳೀಯ ಶಾಸಕರು ಜೊತೆ ಮಾತಾಡ್ತೀವಿ, ಪಟ್ಟಣವರು, ವೈದ್ಯವರು. ಸೊ ಆದಷ್ಟು ಇದನ್ನು ಪ್ರಿಯಾರಿಟಿ ಮ್ಯಾಗ ನಮ್ಮದೇ ತೊಗೊಳ್ಳಿಕ್ಕೆ ರಾಜ್ಯ ಸರ್ಕಾರದಿಂದ ಪತ್ರ ಬರೆಸ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ.
ಹ್ಞೂ ಸರ್. ಇದರ ಭಾಗವಾಗಿ ತಾವು ಯಾವುದು ಜವಾಬ್ದಾರಿ ತಗೊಂಡು ಇದಕ್ಕೆ ಇದನ್ನು ಮಾಡ್ತಾರೆ?
ಅದೇ ಪತ್ರ ತಗೋ ಬರ್ಸ್ತಿದ್ರೆ ಅದೇ ಜವಾಬ್ದಾರಿ. ಈಗ ಪತ್ರ ಬರ್ಸೋದೇ ಜವಾಬ್ದಾರಿ.
ಓಕೆ.
ಆ ಪತ್ರದಲ್ಲಿ ಎಲ್ಲ ಬರ್ತೈತಿ, ಫಿಫ್ಟಿ ಪರ್ಸೆಂಟ್ ಲ್ಯಾಂಡಿಗೆ, ಲ್ಯಾಂಡ್ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡಿಸ್ಬೇಕು.
ಹ್ಞೂ
ಮತ್ತು ಶೇರಿಂಗ್ ಕೂಡ ಫಿಫ್ಟಿ ಪರ್ಸೆಂಟ್ ಇದೆ. ಆ ರೈಲ್ವೆ ಕಾಸ್ಟ್ನಲ್ಲಿ fifty percent, land hundred percent ನಾವೇ ಕೊಡಬೇಕು.
ಹ್ಞೂ ಹ್ಞೂ
ಅದು ಪತ್ರ ನಾವು ಮಾಡ್ತೀವಿ ಅಂತ ಕೊಟ್ಟರೆ ಅವ್ರು ಬಹುಶಃ ಆಗ್ಬೋದು.
ಹ್ಞೂ
ನಾವೆಲ್ಲ ಶಾಸಕರು ಕೂಡ ಪ್ರಯತ್ನ ಮಾಡ್ತೀವಿ.
ಈಗ ಮೊನ್ನೆ ಹನ್ನೆರಡನೇ ತಾರೀಕಿಗೆ ಸೋಮಣ್ಣ ಅವರು ಬಂದಿದ್ದರು ಬೆಳಗಾವಿಗೆ. ಈ ಕ್ರಿಯಾ ಸಮಿತಿ ಅವರು ಹೋಗಿ ಮನವಿ ಅದು ಮಾಡಿದ್ದಾರೆ. ಅವ್ರು ಏನಂತಂದಿದ್ದಾರೆ, ನಿಮ್ಮ ಕರ್ನಾಟಕ ಸರ್ಕಾರದಿಂದ ನೀವು ಭೂಮಿ ಕೊಡಿಸ್ರಿ, ನಾವು ಹಳಿ ಹಾಕಿಸ್ತೀವಿ ಅಂತ.
ಅದೇ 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 ಹೇಳಿದೆ ನಾನು, ಭೂಮಿ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡಿಸ್ಬೇಕು,
ಹ್ಞೂ ಸರ್.
ಅಭಿವೃದ್ಧಿ ಕೆಲಸದಲ್ಲಿ ಫಿಫ್ಟಿ ಪರ್ಸೆಂಟ್ ನಾವು ಕೊಡಬೇಕು. ಸೊ ಮುಂಚೆ ಹಂಡ್ರೆಡ್ ಪರ್ಸೆಂಟ್ ಅವರೇ ಮಾಡ್ತಿದ್ರು, ಈಗಿಲ್ಲ, ನಮ್ಮ ಮ್ಯಾಲೆ ಫಿಫ್ಟಿ ಪರ್ಸೆಂಟ್ ಬರ್ಡನ್ ಹಾಕ್ತಿದಾರೆ ಅವರು.
ಹ್ಞೂ ಫಿಫ್ಟಿ. ಹ್ಞೂ ಸರ್.
ಹೀಗಾಗಿ ನೋಡೋಣ, ಅದನ್ನು ನಮ್ಮ ಆರ್ಥಿಕ ಅನುಗುಣವಾಗಿ ನಾವು ಫಸ್ಟ್ ಪ್ರಿಯಾರಿಟಿ ತೊಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಓಕೆ.
ಜನದಟ್ಟಣೆ ಮತ್ತು ಸಾರ್ವಜನಿಕರಿಗೆ ಭಾರಿ ಅನುಕೂಲಕರ ಈ ಯೋಜನೆ. ನಮಗೂ ಭಾಳ ಸ ಸಂತೋಷ ಆಗೈತಿ. ಈ ಯೋಜನೆಕ್ಕಾಗಿ ರಾಮದುರ್ಗ ನಗರದ ಮಹಾಜನತೆ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡಾಕತ್ತಾರ. ಅದರಂತೆ ಬಾಗಲಕೋಟೆ ಜಿಲ್ಲೆಯ ಜನ ಕೂಡ ಈ ಹೋರಾಟದೊಳಗೆ ಸಕ್ರಿಯವಾಗಿ ಪಾಲ್ಗೊಂಡಾರ. ಅದಕ್ಕೆ ನಾನು ಮಾತ್ರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದರ ಬಗ್ಗೆ, ಅಂದರೆ ಈ ಯೋಜನೆಯ ಬಗ್ಗೆ, ಯೋಜನೆಗೆ ಅಗತ್ಯ ಇರುವಂಥ ಭೂಮಿಯ ಕೊಡುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ತರಫೆಯಿಂದ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಸುವ ಪ್ರಯತ್ನ ಮಾಡ್ತೀನಿ ಅಂತ ಸ್ಪಷ್ಟ ಭರವಸೆಯನ್ನು ಮಾನ್ಯ ಸತೀಶ್ ಜಾರಕಿಹೊಳಿ ಕೊಟ್ಟಿದ್ದು ನೋಡಿದರೆ ಈ ಯೋಜನೆ ಮುಂಬರುವ ಕೇಂದ್ರ ಮುಂಗಡ ಪತ್ರದಲ್ಲಿ ಅನುಷ್ಠಾನಕ್ಕೆ ಬರುವುದರಲ್ಲಿ ಎರಡು ಮಾತಿಲ್ಲ. ಜನ ಜಾಗೃತರಾಗಬೇಕು, ಮತ್ತಷ್ಟು ಹೋರಾಟ ಬಲಗೊಳಿಸಬೇಕು. ನಮ್ಮ ಭಾಗದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಇದ್ದಂಥ ಶಾಸಕರುಗಳಿಗೆ, ಸಂಸದರುಗಳಿಗೆ ಮತ್ತು ಸಚಿವರುಗಳಿಗೆ ಮನವರಿಕೆ ಆಗುವಂಗ ಜನ ಹೋರಾಟ ಮಾಡಬೇಕಂತೇಳಿ ನಾ ಕರ್ನಾಟಕ ರಾಜ್ಯ ರೈಲ್ವೆ ಹೋರಾಟ ಸಮಿತಿ ಮತ್ತು ರಾಮದುರ್ಗ ರೈಲ್ವೆ ಕ್ರಿಯಾ ಹೋರಾಟ ಸಮಿತಿಯ ಪರವಾಗಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೋತೇನೆ. ನಾ ಕುತುಬುದ್ದೀನ್ ಕಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ.